ಧ್ಯಾನ ಧ್ಯಾನ ಹೆಂಗ್ ಮಾಡೋದಪ್ಪ? ಮೊದಲು ನಿಮ್ಮ ಬೆನ್ನು ನೇರವಾಗಿರ್ಬೇಕು. ಹೊರಗಿನ ಯಾವುದೇ ಆಲೋಚನೆಗಳು, ಯಾಕಂದ್ರ ಚಿಕ್ಕ ಮಕ್ಕಳಂದಾಗ ಚಂಚಲತೆ ಜಾಸ್ತಿ ಇರ್ತೈತಿ ನಿಮ್ಮಲ್ಲಿ. ಅಂದ್ರೆ ಮನಸ್ಸು ಮಂಗೆ ಇದ್ದಂಗೆ ಓಡ್ತಿರ್ತದೆ, ಒಂದ್ ಟಂಗಿ ಒಂದ್ ಟಂಗಿ ಹೆಂಗ್ ಮಂಗೆ ಜಿಗಿತಲ್ಲ ಹಂಗ. ನೀವೇನ್ ಮಾಡ್ಬೇಕಂದ್ರ ಬೆನ್ನು ನೇರ ಮಾಡಿ ಇಟ್ಕೊಂಡು ಕುತ್ಕೊಳ್ಬೇಕು. ನಿಮ್ಗೆ ಯಾವ ಆಸನದಾಗ ಸಿಗುತ್ತೋ ಹಾಗೆ ಸುಖಾಸನದಲ್ಲಿ ಯಾರು ಕುಂದ್ರಿ, ಪದ್ಮಾಸನದಲ್ಲಿ ಯಾರು ಕುಂದ್ರಿ, ಇನ್ನೊಂದು ವಜ್ರಾಸನದಲ್ಲಿ ಆದ್ರೂ ಕುಂದ್ರಬಹುದು, ವಜ್ರಾಸನದಲ್ಲಿ. ಸೊ ನೀವು ಬೆನ್ನು ನೇರ ಮಾಡಿ ಕುತ್ಕೊಂಡು ನಿಮ್ಮ ಹಣೆಯ ಮಧ್ಯದಲ್ಲಿ ಮನಸ್ಸು ಬುದ್ಧಿಯನ್ನ ಏಕಾಗ್ರಗೊಳಿಸ್ಬೇಕು. ಅಲ್ಲಿ ಚೈತನ್ಯ ಚೇತನ ಶಕ್ತಿ ಆತ್ಮ ಇರುತ್ತೆ. ಆ ಆತ್ಮ ಶಕ್ತಿಯನ್ನ ನೀವು ನೋಡ್ಬೇಕು. ಆ ಜ್ಯೋತಿಯಾಗಿ ಹೊಳಿತಾ ಇರುತ್ತೆ. ಅದರಿಂದ ಚೈತನ್ಯದ ಕಿರಣಗಳು, ತರಂಗಗಳು ಇಡೀ ದೇಹದ ತುಂಬ ಪಸರಿಸ್ತಾ ಇರ್ತವೆ. ಇಡೀ ದೇಹದ ತುಂಬ ಆ ಚೈತನ್ಯತೆಯ ಶಕ್ತಿಯನ್ನ ನೀವು ಹರಡಿಸ್ಬೇಕು ಅಂತ. ಹಾಗಾದ್ರೆ ಎಲ್ಲರೂ ಬೆನ್ನು ನೇರ ಮಾಡಿ ಕೂತ್ಕೊಳ್ಳಿ, ಕಣ್ಣು ಮುಚ್ಚಿರ್ಬೇಕು, ಉಸಿರಾಟ ಕ್ರಿಯೆ ನಿಧಾನವಾಗಿರ್ಲಿ. ನಿಮ್ಮ ಹಣೆಯ ಮಧ್ಯದಲ್ಲಿ ನಿಮ್ಮ ಮನಸ್ಸು ಬುದ್ಧಿ ಏಕಾಗ್ರಗೊಂಡಿರ್ಲಿ. ಈಗ ನಿಮ್ಮ ಪಾದದ ಕಡೆ ಗಮನ ಕೊಡಿ, ನಿಮ್ಮ ಮನಸ್ಸು ಬುದ್ಧಿಯನ್ನ, ನಿಮ್ಮ ಪಾದದ ಸ್ನಾಯುಗಳನ್ನ ರಿಲ್ಯಾಕ್ಸ್ ಮಾಡ್ತಾ ಬನ್ನಿ. ಪಾದದ ಸ್ನಾಯುಗಳು, ನಂತರ ಮೊಣಕಾಲು, ತೊಡೆಯ ಭಾಗ, ಹೊಟ್ಟೆಯ ಭಾಗ, ಎದೆಯ ಭಾಗ, ಭುಜದ ಭಾಗ, ಕುತ್ತಿಗೆ, ಮುಖದ ಭಾಗದಲ್ಲಿ ಗಮನಿಸ್ತಾ ಹೋಗಿ. ನಿಮ್ಮ ಎರಡೂ ಹುಬ್ಬುಗಳ ಮಧ್ಯದಲ್ಲಿ ಒಂದು ಚೈತನ್ಯ ಚೇತನ ಶಕ್ತಿ, ನನ್ನ ಆತ್ಮ ಹೊಳಿತಾ ಇದ್ದೇನೆ, ನನ್ನಲ್ಲಿ ಅಪಾರವಾದಂಥ ಶಕ್ತಿ ಇದೆ, ನಾನು ಜ್ಞಾನ ಸ್ವರೂಪನಾಗಿದ್ದೇನೆ, ಜ್ಞಾನ ಸ್ವರೂಪ, ಆನಂದ ಸ್ವರೂಪ, ಆನಂದ ಸ್ವರೂಪ, ಶಕ್ತಿ ಸ್ವರೂಪ, ಶಕ್ತಿ ಸ್ವರೂಪ, ಪವಿತ್ರ ಸ್ವರೂಪ. ನನ್ನ ಆತ್ಮ ಪವಿತ್ರ ಸ್ವರೂಪ ಆಗಿದ್ದೇನೆ. ನಾನು ಶುದ್ಧ ಶ್ರೇಷ್ಠ ಚೈತನ್ಯ ಚೇತನ ಶಕ್ತಿ ಪರಮ ಪವಿತ್ರ ಪಾವನ ಆತ್ಮ ನಾನಾಗಿದ್ದೇನೆ. ನನ್ನಲ್ಲಿ ಅಪಾರವಾದಂಥ ಶಕ್ತಿ ಸಾಮರ್ಥ್ಯಗಳಿವೆ. ನನ್ನಲ್ಲಿ ಅದ್ಭುತ ಶಕ್ತಿ ಇದೆ. ನಾನೊಬ್ಬ ಶ್ರೇಷ್ಠ ಆತ್ಮನಿದ್ದೇನೆ.
ನಾನು ಯಾವತ್ತೂ ಒಳ್ಳೆಯದನ್ನೇ ವಿಚಾರ ಮಾಡುತ್ತೇನೆ, ಒಳ್ಳೆಯ ಮಾತುಗಳನ್ನೇ ಆಡುತ್ತೇನೆ, ಒಳ್ಳೆಯ ಕೆಲಸಗಳನ್ನೇ ಮಾಡುತ್ತೇನೆ. ಸಮಾಜದಲ್ಲಿ ಒಬ್ಬ ಶ್ರೇಷ್ಠ ಸಭ್ಯ ನಾಗರಿಕನಾಗಿ ಬದುಕುತ್ತೇನೆ. ಚೆನ್ನಾಗಿ ಓದುತ್ತೇನೆ, ಬರೆಯುತ್ತೇನೆ. ನನ್ನಲ್ಲಿ ಅಪಾರವಾದಂತಹ ಸ್ಮರಣ ಶಕ್ತಿ ಇದೆ, ನೆನಪಿನ ಶಕ್ತಿ ಇದೆ. ನಾನು ವಿಜಯಿ ಆತ್ಮ ಆಗಿದ್ದೇನೆ. ವಿಜಯ ನನ್ನ ಜನ್ಮಸಿದ್ಧ ಅಧಿಕಾರ, ಸಫಲತೆ ನನ್ನ ಜನ್ಮಸಿದ್ಧ ಹಕ್ಕು. ನಾನು ಕಲ್ಪ ಕಲ್ಪನೂ ಕೂಡ ವಿಜಯಿ ಆತ್ಮ ಇದ್ದೇನೆ. ನಾನು ಪರಮ ಪಾವನ, ಪರಮ ಪವಿತ್ರ ಆತ್ಮ, ಶ್ರೇಷ್ಠ ಆತ್ಮ. ನಾನು ಆರೋಗ್ಯವಾಗಿದ್ದೇನೆ, ನನ್ನ ಆರೋಗ್ಯ ಚೆನ್ನಾಗಿದೆ. ಮೈ ಶ್ರೇಷ್ಠ ಆತ್ಮ ಹೂಂ. ನಾನು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಆತ್ಮನಿದ್ದೇನೆ. ನಾನು ಅಮರ, ಅವಿನಾಶಿ, ಸತ್ ಚಿತ್ ಆನಂದ ಸ್ವರೂಪ, ಶ್ರೇಷ್ಠ ಆತ್ಮ. ಹಣೆಯ ಮಧ್ಯದಲ್ಲಿ ಹೊಳಿತಾ ಇದ್ದೇನೆ. ಕಣ್ಣಿನ ಮೂಲಕ ನೋಡುವ, ಕಿವಿಗಳ ಮೂಲಕ ಕೇಳುವ, ಬಾಯಿಯ ಮೂಲಕ ಮಾತನಾಡುವ, ಕರ್ಮೇಂದ್ರಿಯಗಳ ಮೂಲಕ ಕೆಲಸ ಮಾಡುವ, ಜ್ಞಾನೇಂದ್ರಿಯಗಳ ಮೂಲಕ ಕೆಲಸ ಮಾಡಿಸುವ ಚೈತನ್ಯ ಚೇತನ ಶಕ್ತಿ ನಾನು ಆತ್ಮ. ಈ ದೇಹದ ಮಾಲೀಕನಾಗಿದ್ದೇನೆ. ಈ ದೇಹ ಒಂದು ಮನೆ, ಇದರಲ್ಲಿ ನಾನು ಮಾಲೀಕನಾಗಿದ್ದೇನೆ. ಇದೊಂದು ಗೂಡಾದರೆ ಇದರಲ್ಲಿ ಪ್ರಾಣ ಪಕ್ಷಿ ನಾನು ಆತ್ಮ ಆಗಿದ್ದೇನೆ. ನಾನೊಂದು ಶ್ರೇಷ್ಠ ಅದಮ್ಯ ಚೇತನ, ವಿಶ್ವ ಚೇತನ, ಶ್ರೇಷ್ಠ ಆತ್ಮ, ಅವಿನಾಶಿಯಾಗಿದ್ದೇನೆ ನಾನು. 5 ಬಾರಿ ಓಂಕಾರವನ್ನು ಹೇಳೋಣ. ಓಂಕಾರ ಉಸಿರು ಎಳೆದುಕೊಳ್ಳಿ. ಓಂಕಾರ ಪ್ರಾರಂಭ.
ನಿಧಾನವಾಗಿ ನಿಮ್ಮ ಎರಡು ಕೈಗಳನ್ನ ಮುಂದೆ ತನ್ನಿ. ಜೋರಾಗಿ ಕೈಗೆ ಕೈಗೆ ಉಜ್ಜಿ ಬಂದಂತ ಉಷ್ಣತೆಯನ್ನ ನಿಮ್ಮ ಎರಡೂ ಕಣ್ಣುಗಳಿಗೆ, ಮುಖದ ಭಾಗಕ್ಕೆ ಹಚ್ಕೊಳ್ಳಿ. ಮತ್ತೊಮ್ಮೆ ಕೈಯನ್ನ ಜೋರಾಗಿ ಉಜ್ಜಿ. ಮತ್ತೊಮ್ಮೆ ನಿಮ್ಮ ಆ ಉಷ್ಣತೆಯನ್ನ ಮುಖದ ಭಾಗಕ್ಕೆ, ಕತ್ತಿನ ಭಾಗಕ್ಕೆ, ಕಿವಿಯ ಭಾಗಕ್ಕೆ, ದೇಹದ ಕಾಂತಿಗೊಳಿಸ್ತಕ್ಕಂಥ ಕ್ರಿಯೆ. ನಿಧಾನವಾಗಿ ಕಣ್ಣು ಬಿಡಿ. ಅದ್ಭುತ ಆನಂದದೊಂದಿಗೆ ನಾವು ಜಗತ್ತನ್ನು ನೋಡ್ತಾ ಇದ್ದೀವಿ. ಈಗ ಆನಂದದ ಅನುಭವದ ಜೊತೆಗೆ ನಾವು ಹೊರಗೆ ಬರ್ತಾ ಇದ್ದೀವಿ.